ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ದೀಪಾವಳಿಯವರೆಗೆ ಸ್ವದೇಶಿ ಮೇಳ ನಡೆಸಿ ಎನ್ ಡಿಎ ಸಂಸದರಿಗೆ ಪ್ರಧಾನಿ ಮೋದಿ ಕರೆ. ಇಂದು ಉಪರಾಷ್ಟ್ರಪತಿ ಚುನಾವಣಾ ಕದನ, ಎನ್ ಡಿಎ ಅಭ್ಯರ್ಥಿ ರಾಧಾಕೃಷ್ಣನ್, ಇಂಡಿಯಾ ಮೈತ್ರಿಕೂಟದ ಸುದರ್ಶನ್ ರೆಡ್ಡಿ ನಡುವೆ ಸ್ಪರ್ಧೆ. ಸಂಜೆ ಐದು ಗಂಟೆವರೆಗೆ ಮತದಾನ, ಆರು ಗಂಟೆಗೆ ಮತ ಎಣಿಕೆ ಆರಂಭ, ಬಳಿಕ ಫಲಿತಾಂಶ ಪ್ರಕಟ. ರಾಜ್ಯದಲ್ಲಿ ಭಾರಿ ಮಳೆಯಿಂದ ಐನೂರ ಐವತ್ತು ಕೋಟಿ ರೂಪಾಯಿ ಬೆಳೆ ನಷ್ಟ, ನಾಲ್ಕು ಲಕ್ಷ ಹೆಕ್ಟೇರ್ ಬೆಳೆ ಹಾನಿ, ಜಿಲ್ಲಾಧಿಕಾರಿ ಸಿಇಒ ಜೊತೆ ಮುಖ್ಯಮಂತ್ರಿ ವಿಡಿಯೋ ಸಂವಾದ. ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಲ್ಲಿ ಡಿಜಿಟಲ್ ಇ-ಸ್ಟ್ಯಾಂಪ್ ಲಭ್ಯ, ನೋಂದಣಿ ಕಡ್ಡಾಯವಲ್ಲದ ದಸ್ತಾವೇಜುಗಳಿಗೆ ಸೇವೆ, ಆಧಾರ್ ವಿವರ, ಆನ್ಲೈನ್ ಶುಲ್ಕ ಕಡ್ಡಾಯ. ಮಹಿಳಾ Asia cup hockey super four ಹಂತಕ್ಕೆ ಭಾರತ ಸಿಂಗಾಪುರ ಎದುರು ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗ್ಯಾರಂಟಿಗೆ ಇದುವರೆಗೆ ತೊಂಬತ್ತೆಂಟು ಸಾವಿರ ಕೋಟಿ ರೂಪಾಯಿ ವೆಚ್ಚ, ಗೃಹಲಕ್ಷ್ಮಿ ಯೋಜನೆಗೆ ಐವತ್ತು ಸಾವಿರ ಕೋಟಿ, ಅಕ್ಕಿ ಅಕ್ರಮ ಮಾರಾಟ ಕ್ರಮಕ್ಕೆ ಸೂಚನೆ. ಒಂದು ಲಕ್ಷ ಪ್ರಾಥಮಿಕ ಶಿಕ್ಷಕರಿಗೆ ಸಂಕಷ್ಟ, ಟಿಇಟಿ ಕಡ್ಡಾಯಗೊಳಿಸಿ ಸುಪ್ರೀಂ ಕೋರ್ಟ್ ತೀರ್ಪು. ರಾಜ್ಯದಲ್ಲಿ ಎಂಟು ಲಕ್ಷ ನಕಲಿ ಬಿಪಿಎಲ್ ಕಾರ್ಡ್ ರದ್ದು, ಬೆಂಗಳೂರಿನಲ್ಲೇ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಅನರ್ಹ ಕಾರ್ಡ್ಗಳು ಪತ್ತೆ. ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾ ಕಿಚ್ಚು, ಸರ್ಕಾರದ ನಿಷೇಧ ಆದೇಶ ವಿರುದ್ಧ ಪ್ರತಿಭಟನೆ, ಹತ್ತೊಂಬತ್ತು ಜನರ ಸಾವು, ಅನೇಕರಿಗೆ ಗಾಯ. ಇಂದಿನಿಂದ Asia cup T twenty, September ಇಪ್ಪತ್ತೆಂಟರಂದು ದುಬೈನಲ್ಲಿ ಫೈನಲ್, ನಾಳೆ ಭಾರತ ಯುಎಇ.